ಕೊಪ್ಪಳ ಜಿಲ್ಲೆ ವರದಿ. ಯಾದಗಿರಿ ಜಿಲ್ಲಾ ಗುರುಮಿಠಕಲ್ ತಾಲೂಕಿನ ಇಂದಿರಾನಗರ ನಿವಾಸಿಗಳಾದ ಶ್ರೀಮತಿ ಶ್ಯಾಮಮ್ಮ ಗಂಡ ಹುಸೇನಪ್ಪ ಸಿರಿಗಿರಿ ಮತ್ತು ಸಾಯಮ್ಮ ತಂದೆ ಭೀಮಪ್ಪ ಜಾತಿ ಬುಡಜಂಗಂ ಅಲೆಮಾರಿ ಸಮುದಾಯಕ್ಕೆ ಸೇರಿದವರಾಗಿರುತ್ತಾರೆ. ಮೃತದೇಹವು ಸೈದಾಪುರ ಪಕ್ಕದ ನೀಲಹಳ್ಳಿ ಗ್ರಾಮದ ಕೆರೆಯಲ್ಲಿ ಅನುಮಾನಾಸ್ಪದ ಸ್ಥಿತಿಯಲ್ಲಿ ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಎರಡು ಮೃತದೇಹ ಕಂಡುಬಂದಿದ್ದು, ಈ ಸಾವಿನ ಕುರಿತು ಸೂಕ್ತವಾದ ತನಿಖೆ ನಡೆಸಲು ಪ್ರಕರಣವನ್ನ ಸಿಐಡಿಗೆ ಹಸ್ತಾಂತರ ಮಾಡಿ ಮೃತರ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಬೇಕು. ಯಾದಗಿರಿ ಜಿಲ್ಲಾ ಗುರುಮಿಠಕಲ್ ತಾಲೂಕಿನ ಇಂದಿರಾನಗರ ನಿವಾಸಿಗಳಾದ ಶ್ರೀಮತಿ ಶ್ಯಾಮಮ್ಮ ಗಂಡ ಹುಸೇನಪ್ಪ ಸಿರಿಗಿರಿ ವಯಸ್ಸು ಹತ್ತೊಂಬತ್ತು ಮತ್ತು ಸಾಯಮ್ಮ ತಂದೆ ಭೀಮಪ್ಪ ವಯಸ್ಸು ಹದಿನೈದು. ಈ ಎರಡು ಮೃತದೇಹಗಳು ಗುರುಮಿಠಕಲ್ ತಾಲೂಕಿನ ನೀಲಹಳ್ಳಿ ಕೆರೆಯಲ್ಲಿ ಅನುಮಾನಾಸ್ಪದವಾಗಿ ಮೃತದೇಹಗಳು ಕಂಡುಬಂದಿರುತ್ತದೆ. ಸದರಿ ಪ್ರಕರಣವನ್ನು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿಕೊಂಡಿದ್ದು ಇರುತ್ತದೆ. ಆದರೆ ಸ್ಥಳೀಯ ರಾಜಕೀಯ ಪ್ರಭಾವ ಬೀರಿ ಈ ಪ್ರಕರಣವು ಮುಚ್ಚಿಹಾಕುವ ಹುನ್ನಾರ ನಡೆಸಿದಂತೆ ಕಂಡುಬಂದಿರುತ್ತದೆ. ಆದ್ದರಿಂದ ನಮ್ಮ ಸಂಘಟನೆಯ ನೇತೃತ್ವದಲ್ಲಿ ಇಂದು ಈ ಪ್ರಕರಣವನ್ನು ಸ್ಥಳೀಯ ಪೊಲೀಸರಿಂದ ಸಿಐಡಿಗೆ ವರ್ಗಾಯಿಸಬೇಕು ಎಂದು ಈ ಮೂಲಕ ಈ ಮನವಿಯನ್ನ ಸಲ್ಲಿಸುತ್ತಿದ್ದು, ಸದರಿ ಪ್ರಕರಣವು ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಬೇಕು ಎಂದು ಮತ್ತು ಮೃತ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ನಮ್ಮ ಸಂಘಟನೆಯಿಂದ ಒತ್ತಾಯಪೂರ್ವಕವಾಗಿ ಅಲೆಮಾರಿ ಸಂಘಟನೆಗಳಾದ ಬುಡುಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಉಪಾಧ್ಯಕ್ಷರೂ ಆದ ಶ್ರೀ ಬಸವರಾಜ್ ವಿಭೂತಿ ಹಾಗೂ ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಕೊಪ್ಪಳ ಜಿಲ್ಲಾ ಸಮಿತಿಯ ಜಿಲ್ಲಾ ಅಧ್ಯಕ್ಷರು ಸಂಜೀವ್ ಮೂರ್ತಿ ಕೌಸಗೇರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಲೋಕೇಶ್ ಭಜೇಂತ್ರಿ, ಜಿಲ್ಲಾ ಉಪಾಧ್ಯಕ್ಷರು ಶ್ರೀ ಬಸವರಾಜ್ ವಿಭೂತಿ, ಬುಡಗ ಜಂಗಮ ಸಮುದಾಯದ ಗಂಗಾವತಿ ತಾಲೂಕು ಮುಖಂಡರು ಶ್ರೀಕೃಷ್ಣ ರುದ್ರಾಕ್ಷಿ, ಸಂಘಟನಾ ಕಾರ್ಯದರ್ಶಿ ಜಯಣ್ಣ ಸಿಂದೋಳು, ಸಂತೋಷ್ ಭಜೇಂತ್ರಿ ಹಾಗೂ ಯಮನೂರಪ್ಪ ಹಾಗೂ ಶಿವಲಿಂಗು ಬುಡಕಪ್ಪ, ಇನ್ನುಳಿದ ಸಮುದಾಯದ ತಾಯಂದಿರು ಹಾಗೂ ಅಲೆಮಾರಿ ಸಮುದಾಯದ ಕೊಪ್ಪಳ ಜಿಲ್ಲಾ ಹಿರಿಯರು ಮುಖಂಡರು ಈ ಹೋರಾಟದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಶ್ಯಾಮಮ್ಮ ಶ್ಯಾಮಮ್ಮ ಮತ್ತು ಸಾಯಮ್ಮ ಎನ್ನುವ ಇಬ್ಬರು ಮಹಿಳೆಯರು ಯಾದಗಿರಿ ಜಿಲ್ಲೆಯಲ್ಲಿ ದಿನನಿತ್ಯದ ಬದುಕಿಗಾಗಿ ಸಾಮಾನು ಮಾರಲಿಕ್ಕೆ ಹೋದಾಗ, ಪುಂಡ ಪೋ ವ್ಯಾಪಾರಕ್ಕಾಗಿ ಹೋದಾಗ ಪುಂಡ ಪೋಖರಿಗಳು ಅವರನ್ನು ಅತ್ಯಾಚಾರವೆಸಗಿ ಅವರನ್ನು ಕೊಲೆಗೈದು ಕೆರೆಯಲ್ಲಿ ಬೀಸಾಡಿದಂತ ಒಂದು ಕಠಿಣ ಪರಿಸ್ಥಿತಿ ಎದುರಾಗಿದೆ. ಇಂಥ ಒಂದು ಪರಿಸ್ಥಿತಿಯನ್ನ ಗಮನದಲ್ಲಿಟ್ಟುಕೊಂಡಂತ ನಮ್ಮ ಸಮುದಾಯದ ತಾಯಂದಿರು ಹೊರಗೆ ಹೋಗಿ ವ್ಯಾಪಾರಕ್ಕೆ ಹೋಗಲು ಕೂಡ ಹಿಂದೇಟು ಹಾಕಿ ಜೀವವನ್ನು ಕೈಯಲ್ಲಿ ಇಟ್ಕೊಂಡು ಬಾಳುವಂತ ಒಂದು ಪರಿಸ್ಥಿತಿ ನಮ್ಮ ಅಲೆಮಾರಿ ಸಮುದಾಯದ್ದಾಗಿದೆ.
ಹಾಗಾಗಿ ನಾವು ಎಲ್ಲ ಸಮಾಜದ ಮುಖಾಂತರ, ಸರ್ವ ಸಮಾಜ, ನಮ್ಮ ಅಲೆಮಾರಿ ಸಮಾಜ ಸಮಾಜದ ಮುಖಾಂತರ ಕೊಪ್ಪಳ ಜಿಲ್ಲೆಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಹಾಗೇನೆ ನಮ್ಮ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಮಾನ್ಯ ಎಸ್ ಪಿ ಅವರಿಗೂ, ಹಾಗೇನೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗೂ ಕೂಡ ಇವತ್ತು ನಾವಿಲ್ಲಿಂದ ಕೇಳುವುದೊಂದೇ, ಇವತ್ತಿನ ದಿನ ಯಾದಗಿರಿ ಜಿಲ್ಲೆಯಲ್ಲಿ ನಡೆದಂತ ಪ್ರಕರಣ ಮತ್ತೊಂದು ಜಿಲ್ಲೆಯಲ್ಲಿ ನಡಿಬಾರ್ದಂದ್ರೆ ಅಲ್ಲಿ ಪ್ರಕರಣ ಎಸಗಿದಂತ ಪುಂಡ ಪೋಖರಿಗಳಿಗೆ ಕಠಿಣವಾದ ಶಿಕ್ಷೆ, ಗಲ್ಲಿಗೇರಿಸಿದ್ರು ಕೂಡ ತಪ್ಪಿಲ್ಲ ಅಂತ ಒಂದು ಶಿಕ್ಷೆಯನ್ನ ಅವರಿಗೆ ಕೊಟ್ಟು ಇನ್ನೊಂದು ಕಡೆ ಮತ್ತೊಂದು ಕಡೆ ಇಂಥ ಪ್ರಕರಣಗಳು ನಡೆಯಲಾರದಂತ ಒಂದು ಮುನ್ನೆಚ್ಚರಿಕಾ ಕ್ರಮವನ್ನ ಅಲ್ಲಲ್ಲಿ ಕೂಡ ಜಗರಿ ಜರುಗಿಸುವುದರ ಜೊತೆಗೆ ಮತ್ತೊಮ್ಮೆ ನಾನು ಸರ್ಕಾರ.
ವರದಿಗಾರರು Lokesh Benakal, Chanakya express news bureau, Koppal.